ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಜ್ಯ ಸಂಸ್ಥಾಪಕರಾದ ಪರಶುರಾಮ ನೀಲನಾಯಿಕ್ ಅವರ ಆದೇಶದ ಮೇರೆಗೆ ಚಿಕ್ಕೋಡಿ ಜಿಲ್ಲೆಯ ಕಾಗವಾಡ ಐಬಿಯಲ್ಲಿ ರಾಜ್ಯ ಸಮಿತಿ ಸದಸ್ಯರಾದ ರಾಘವೇಂದ್ರ ಸಿಂಪಿ ಮತ್ತು ರಾಜ್ಯ ಸಂಘಟನಾ ಸಂಚಾಲಕಿ ಮಹಿಳಾ ಒಕ್ಕೂಟ ಶ್ರೀಮತಿ ಸವಿತಾ ಆಸೋದೆ, ಚಿಕ್ಕೋಡಿ ಜಿಲ್ಲಾ ಸಂಚಾಲಕರಾದ ಮುತ್ತಣ್ಣ ರಾಯಣ್ಣವರ ಅಧ್ಯಕ್ಷತೆಯಲ್ಲಿ ಕಾಗವಾಡ ತಾಲೂಕ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಪದಾಧಿಕಾರಿಗಳ ವಿವರ: ಸಂತೋಷ್ ವಸಂತ ಕಾಂಬಳೆ ಕಾಗವಾಡ ತಾಲೂಕ ಅಧ್ಯಕ್ಷರು, ಸಚಿನ್ ವಸಂತ್ ಕಾಂಬಳೆ ಪ್ರಧಾನ ಕಾರ್ಯದರ್ಶಿ, ಜಾವಿದ್ ಮೌಲಾನಾ ಪಠಾನ ಕಾಗವಾಡ ತಾಲೂಕ ಉಪಾಧ್ಯಕ್ಷರು, ಬಸಪ್ಪ ಶಿವಗೊಂಡ ಸರಿಕರ್ ಕಾಗವಾಡ ನಗರ ಸಂಚಾಲಕರು, ರಾಜು ಸತ್ಯಪ್ಪ ಕಾಂಬಳೆ ಕಾಗವಾಡ ತಾಲೂಕ ಸಂಘಟನಾ ಸಂಚಾಲಕರು, ಜ್ಞಾನದೇವ ಶಿವಪ್ಪ ಕಾಂಬಳೆ ಕಾಗವಾಡ ತಾಲೂಕ ಸಂಘಟನಾ ಸಂಚಾಲಕರು, ಮಹಾದೇವ ಶಿವಪ್ಪ ಕಾಂ ಕಾಗವಾಡ ತಾಲೂಕ ಸಂಘಟನಾ ಸಂಚಾಲಕರು, ಜಯವಂತ ಶಂಕರ್ ವಡ್ಡರ್ ಕಾಗವಾಡ ತಾಲೂಕ ಖಜಾಂಚಿ, ಕುಮಾರಿ ದಾನಮ್ಮ ಪ್ರಕಾಶ್ ಕಾಂಬಳೆ ಕಾಗವಾಡ ತಾಲೂಕ ಅಧ್ಯಕ್ಷರು ಮಹಿಳಾ ಒಕ್ಕೂಟ. ಈ ಸಂದರ್ಭದಲ್ಲಿ ರಾಜ್ಯ ಸಮಿತಿ ಸದಸ್ಯರಾದ ರಾಘವೇಂದ್ರ ಸಿಂಪಿ ಮಾತನಾಡಿ ಸಂಘಟನೆಯ ಬಗ್ಗೆ ಹಲವಾರು ವಿಷಯಗಳನ್ನು ತಿಳಿಸಿದರು. ರಾಜ್ಯ ಸಂಘಟನಾ ಸಂಚಾಲಕಿ ಮಹಿಳಾ ಒಕ್ಕೂಟ ಶ್ರೀಮತಿ ಸವಿತಾ ಆಸೋದೆ ಮಾತನಾಡಿ ಮಹಿಳೆಯರ ಸಮಸ್ಯೆಗಳ ಬಗ್ಗೆ ವಿವರಿಸಿದರು. ಚಿಕ್ಕೋಡಿ ಜಿಲ್ಲಾ ಸಂಚಾಲಕ ಮುತ್ತಣ್ಣ ರಾಯಣ್ಣನವರ ಮಾತನಾಡಿ ಸಂಘಟನೆ ಪದಾಧಿಕಾರಿಗಳು ಸಂಘಟನೆಯಲ್ಲಿ ಹೇಗೆ ಇರಬೇಕೆಂದು ತಿಳಿಸಿದರು. ಚಿಕ್ಕೋಡಿ ತಾಲೂಕಾ ಸಂಚಾಲಕ ಶಿವು ಮದಾಳೆ ಸ್ವಾಗತ ಕೋರಿದರು. ಹುಕ್ಕೇರಿ ತಾಲೂಕ ಸಂಚಾಲಕಿ ಮಹಿಳಾ ಒಕ್ಕೂಟ ಶ್ರೀಮತಿ ಶಾಂತ ಸಂಗನೂರೆ, ಮಹಾಂತೇಶ್ ನಜ್ರೆ, ಅನಿಲ ಗಾಡಿವಡ್ಡರ, ಸಂತೋಷ್ ವಸಂತ ಕಾಂಬಳೆ, ರಾಜ್ ರಾಜು ಸತ್ಯಪ್ಪ ಕಾಂಬಳೆ, ದಿಲೀಪ್ ಕೃಷ್ಣ ಕಾಂಬಳೆ, ಜಾವಿದ್ ಮೌಲಾನಾ ಪಠಾನ ಮತ್ತು ನೂರಾರು ಕಾರ್ಯಕರ್ತರು ಹಾಜರಿದ್ದರು. ವರದಿಗಾರರು ಕಿರಣ ಕಾಂಬಳೆ, ರಾಯಬಾಗ ತಾಲೂಕು, vijayashakti news.
ಕುಟುಂಬ ಭೀಮವಾದದ ಕುಟುಂಬ. ನೀವು ಕಾಂಬಳೆ ಮನೆತನ, ಶಿಲ್ಪಿ ಮನೆತನ, ರಾಯನವ್ರ ಮನೆತನ, ಹಸರಿ ಮನೆತನ ಇಲ್ಲ. ಈಗ ನಾವು ನಿಮ್ಗೆ ಆದೇಶ ಪತ್ರ ಕೊಟ್ಟು ಅಂದ್ರೆ ಭೀಮವಾದದ ಕರುಳು ಕುಡಿಗಳು ನಿಮ್ಮ ಕುಟುಂಬ. ನಿಮ್ಗೆ ಏನಾರ ಸಮಸ್ಯೆ ಅಂತಂದ್ರೆ ನಾವು ಅದಕ್ಕೆ ಇರ್ತೇವೆ. ಯಾವಾಗ ಬೇಕಾದಾಗ ಇಪ್ಪತ್ನಾಲ್ಕು ತಾಸು ನಮ್ಮ ಫೋನ್ ಚಾಲೂ ಇರ್ತೈತಿ. ಏನ್ ಬೇಕಾದ ನಿಮ್ಮ ಸಮಸ್ಯೆ ಅಂದ್ರೆ ನಮ್ಮ ಫೋನ್ ಹಚ್ಬೋದು, ಕೇಳ್ಬೋದು, ಹೇಳ್ಬೋದು. ಬರೀ ಅದಕ್ಕೆ ಹಚ್ತಾರ ಇದಕ್ಕೆ ಹಚ್ತಾರ ಅನ್ನೋದಿಲ್ಲ. ನಿಮ್ಗೆ ಏನ ಅನ್ಯಾಯ ಆದ್ರೂ ನಾವು ಬಂದಿರ್ತೇವೆ. ರಾತ್ರಿ ಸರ್ವತ್ನಾಗಾದ್ರೂ ಬಂದಿರ್ತೇವೆ ನಾವು. ಸಂಘಟನೆ ಹೆಂಗಂದ್ರ ಶಿಕ್ಷಣ ಮೊದಲು ನಾವೇನು ಮಾಡೋದು, ನಮ್ಮ ಮಕ್ಕಳಿಗೆ ಯಾರ ಶಿಕ್ಷಣಕ್ಕೆ ಅನುಕೂಲರಾಗಿಲ್ಲ ಅಂತವ್ರ ಮೊದಲು ಲಿಸ್ಟ್ ಮಾಡ್ರಿ. ಯಾರಿಗೆ ಸ್ಕೂಲಿಗೆ ಹೋಗಕ ಫೀಸ್ ಕೊಡಕ ಅನುಕೂಲರಾಗಿಲ್ಲ ಅಂತ ಯಾವರೇ ಬಡತನ ಇತ್ತು ಅಂದ್ರೆ ನಮ್ಗೆ ಹೇಳಿದ್ರೆ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ, ಸಹಾಯ ಮಾಡ್ತೀವಿ ನಮ್ಮ ಸಂಘಟನೆ ವತಿಯಿಂದ. ಮುಂದೆ ಬಂದ ಸಂಘಟನೆ ಕಟ್ಟೋದು ಸಂಘಟನೆ ಕಟ್ಟೋದು ಹೆಂಗಂದ್ರೆ, ಈಗ ಅಧ್ಯಕ್ಷರು ಹೇಳ್ರ, ಪ್ರತಿಯೊಂದು ಹಳ್ಳಿಯಾಗ ನಮ್ಮ ಸಂಘಟನೆ ಬೋರ್ಡ್ಗಳು ಕಾಣಬೇಕು. ಭೀಮವಾದ ಸಂಘಟನೆ ಅದ. ಭೀಮವಾದ ಸಂಘಟನೆ ಅಂದ್ರೆ ಹೆಂಗೈತಿಪ್ಪ ಅಂದ್ರ, ಇದೇನ ಎರಡು ವರ್ಷದ, ಮೂರು ವರ್ಷದ, ನಾಲ್ಕು ವರ್ಷದ ಸಂಘಟನೆ ಇಲ್ಲ, ಇಪ್ಪತ್ತು ವರ್ಷದಿಂದ ಸಂಘಟನೆ ಐತದ. ಸಂಘಟನೆ ಐತಂದ್ರ ಯಾರ ಜೋಡಿ ಕೈ ಜೋಡಿಸಿಲ್ಲ, ಕಾಂಗ್ರೆಸ್ ಇಲ್ಲ, ಬಿಜೆಪಿ ಇಲ್ಲ, ಜೆ ಡಿ ಎಸ್ ಇಲ್ಲ, ಯಾರ ಜೋಡಿನೂ ಸಪೋರ್ಟ್ ಇಲ್ಲ ನಮ್ಮದ. ಯಾರ ಜೋಡಿ ಕೈ ಜೋಡಿಸಂಗಿಲ್ಲ, ಒಂದ ಏಕಾಂಗಿ ಹೋರಾಟ ನಮ್ಮದ. ಹಂಗಂತೇಳಿ ಇಡೀ ಇಪ್ಪತ್ತೆಂಟು ಜಿಲ್ಲಾದಾಗೆಲ್ಲ ನಮ್ಮ ಸಂಘಟನೆ ಬಲಿಷ್ಠವಾಗಿ ಬೆಳದೈತಿ. ಯಾವ ಬೇಕಾ ಜಿಲ್ಲಾಕ್ ಹೋಗ್ರಿ, ನಮ್ಮ ಸಂಘಟನೆ ಐತೆ, ಪ್ರತಿಯೊಂದು ಜಿಲ್ಲಾದಾಗ ಐತೆ. ಎಲ್ಲಿ ಹೋದ್ರು ಏನ್ ಸಮಸ್ಯೆ ಇದ್ರು ನಾವೇ ನಮ್ಗೆ ಬರ್ಲಿ ಕ್ಯಾಚ್ ಮಾಡಿ ಏನ್ ಸಮಸ್ಯೆ ಐತಿ, ಪ್ರಾಬ್ಲಮ್ ಅದಾವಲ್ಲ.
ಏನೊಂದು ಬೆಲೆ ಐತೆ ಅನ್ನೋದು ತಿಳ್ಕೊರಿ, ಅರ್ಥ ಮಾಡ್ಕೋರಿ. ಪ್ರತಿಯೊಂದು ಹಳ್ಳಿಗೆ, ಪ್ರತಿಯೊಂದು ಊರಿಗೆ ಎಲ್ಲಿ ಒಂದು ರಿಲೇಷನ್ ಇದ್ರು ಸಕಟಾಗಿ ಹೇಳ್ರಿ. ಒಂದು ಸಂಘಟನೆ ಕಟ್ಟಿ ಕಟ್ಟಿಂದ ನಮ್ಮ ಸಮಾಜ ಏನೈತೆ, ನಮ್ಮ ಸಮಾಜವನ್ನು ಅಂತರ ಬೆಳೆಸೋಂಥ ಉದ್ದೇಶ ಮಾಡೋಣ್ರಿ. ಎಲ್ಲಾರು ನಾವು ನೀವು ಕುಡ್ಕುರ್ರಿ, ಒಂದು ಸಮಾಜ ಅಂತರ ಬೆಳೆಸೋಣ ಅಂತ ನಿಮ್ಮಲ್ಲಿ ಕಳ್ಕೊಂಡು ಕೇಳ್ಕೊತೇನು. ಜೈ ಭೀಮ್.
ಆರಾಮ್ ಬರ್ತೀವಿ. ಇಪ್ಪತ್ತೆರಡು ಎಷ್ಟಾಯ್ತು? ನಲ್ವತ್ತು ಜನ ಅದ, ಸಾಕು. ನಿಮಗೇನು ಬಹಳ ಜನ ಬೇಕಾಗಿಲ್ಲ. ನಿಮ್ ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ, ಅದಕ್ಕೆ ನಾವು ಎಲ್ಲ ರೂಪರೇಷೆಗಳು ನಿಮಗೆ ಹೇಳ್ತೇವೆ. ನಮ್ಮ ಸಂಘಟನೆಯಿಂದ ನಿಮಗೆಲ್ಲ ಹೇಳ್ತೇವೆ ನಾವು, ಹಿಂಗ್ ಮಾಡ್ರಿ, ಹಿಂಗ್ ಮಾಡ್ರಿ. ಆಯ್ತು, ಇವತ್ತು ಬರತ್ತಿದ್ವಿ, ಏನಾಗೈತಿ ಇದು ಕಾರ್ಯಕ್ರಮ ಹೋದ ನಾವು ಸಂಡೇ ಮಾಡ್ಬೇಕಿತ್ತು, ಅದು ಅನುಕೂಲ ಆಗಲಿಲ್ಲ. I B ಇಲ್ಲಿ ಒಬ್ರು ಯಾರೋ ಬರೋರಿದ್ರೆ ಗೆಸ್ಟ್ ಅನ್ನಂತೆ ಕ್ಯಾನ್ಸಲ್ ಆಯ್ತು. ಅದಕ್ಕೆ ಸಂತೋಷ ಹೇಳಿ ನಾವು, ನೀವು ಯಾವಾಗ ಹೇಳ್ತೀರಿ ನಾವು ಅವಾಗ ಬರತ್ತೇವೆ ಅಂತ ಹೇಳಿದೆವು. ನಾವು ಡೇಟ್ ಕೊಟ್ಟಿಲ್ಲ, ನಾವು ಡೇಟ್ ಕೊಟ್ಟೇವ. ನಮ್ದು ಏನೂ ಕೆಲಸ ಇದ್ರೂ ನಾವು ಬಿಟ್ಟ ನೀವು ನೀವು ಯಾವಾಗ ಹೇಳ್ತೀರ ಅವಾಗ ಬರ್ತೇವೆ ಅಂತ ಹೇಳಿದೆವು. ಸಂತೋಷ ಹಂಗ ಹೇಳಿದೇವೆ, ಮತ್ತೆ ಬೇರೆ ಹೇಳಿದೆವು. ಹಾ, ಸಂತೋಷ್ ಕೇಳಕತ್ತಾರ, ನಾ ನಿಮ್ಗೆ ಊಟಕ್ಕೆ ಏನ್ ಮಾಡ್ಸೋದು ಈಗ ನನಗೆ ಕೇಳಕತ್ತಾರ. ನಾವೇನ್ ಅಲ್ಲಿ ಕಾರ್ಯಕ್ರಮ ಬರತ್ತಿಲ್ಲಪ್ಪ, ನಾವೇನ್ ಫಂಕ್ಷನ್ ಬರತ್ತಿಲ್ಲ, ನಮ್ಗೆ ಊಟದ ಏನು ಗರ್ಜಿಲ್ಲ, ಕುಡಿಯೋ ನೀರ್ದ ವ್ಯವಸ್ಥೆ ಮಾಡು ಸಾಕತ್ತಲ್ಲ ಅಂದೇವು. ನಾವು ಚಾ ಇದ್ರೆ ಚಾ ಬಿಸ್ಕೊಟ್ಟು ತಿಂದು ಹೋಗ್ತೇವೆ ಅಂತ ಇದು ಹೇಳಿದೆವು. ನಮ್ಗೆ ಏನ ನಿಮ್ದು ಅಪೇಕ್ಷೆ ಇಲ್ಲ, ನಮ್ಗೆ ರೊಕ್ಕ ಕೊಡ್ರಿ, ನಮ್ಗೆ ಅದು ಕೊಡ್ರಿ, ಇದು ಕೊಡ್ರಿ, ನಾವು ಬಂದಾಗ ಬಿರಿಯಾನಿ ಮಾಡಿಸ್ರಿ ನಮ್ಗೆ.